ನಿನ್ನೆ ದಿನ ದಿನಪತ್ರಿಕೆಗಳಲ್ಲಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಬಿ.ಬಿ. ಚಿಮ್ಮನಕಟ್ಟಿ ಅವರು ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾದಾಗ ಬದಾಮಿ ಮತಕ್ಷೇತ್ರಕ್ಕೆ ಸುಮಾರು 50 ಕೋಟಿ ರೂಪಾಯಿಯ ಮಂಜೂರಾತಿಗಾಗಿ, ಕಾಮಗಾರಿಗಳ ಮಂಜೂರಾತಿಗಾಗಿ ಪತ್ರವನ್ನು ಕೊಟ್ಟಿರ್ತಕ್ಕಂಥ ವಿಷಯವನ್ನು ತಿಳಿಸಿದ್ದಾರೆ. ಆಶ್ಚರ್ಯ ಅನಿಸ್ತಾ ಇದೆ. ಅರ್ಧ ಕಳೀತಾ ಬಂತು ಸರ್ಕಾರದ ಅವಧಿ. ಈ ಸಂದರ್ಭದಲ್ಲಾದರೂ ಕೂಡ ಸರ್ಕಾರ ಎಚ್ಚೆತ್ತು ಅನುದಾನಗಳನ್ನು ಕೊಡ್ತಾ ಇದೆ ಅಂತಕ್ಕಂಥದ್ದೇ ಬಹಳ ದೊಡ್ಡ ಸಂತೋಷ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದೇ ರೀತಿ ಗುಳೇದಗುಡ್ಡ ನಗರಕ್ಕೆ 10 ಕೋಟಿ ರೂಪಾಯಿಗಳ ನೆರವನ್ನು ಕೂಡ ನೀಡಲು ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ, ಪತ್ರವನ್ನು ಕೂಡ ಕೊಟ್ಟಿದೆ ಅಂತಕ್ಕಂಥದ್ದನ್ನು ಕೂಡ ಅವರು ತಿಳಿಸಿದ್ದಾರೆ. ಗುಳೇದಗುಡ್ಡ ನಗರದಲ್ಲಿ ಸರ್ಕಾರ ಇದೆಯೋ ಇಲ್ಲವೋ ಅಂತಕ್ಕಂಥ ವಿಷಯನೇ ನಮಗೆ ಇನ್ನೂ ತನಕ ಮನವರಿಕೆ, ಈವರೆಗೂ ಕೂಡ ಮನವರಿಕೆ ಆಗ್ತಾ ಇಲ್ಲ. ಸರ್ಕಾರ ಇದ್ರೆ ಯಾವ ರೀತಿ ಲವಲವಿಕೆಯಿಂದ ಕೆಲಸ ಕಾಮಗಾರಿಗಳು ಆಗಬೇಕು, ಅದು ಯಾವುದೂ ಕೂಡ ಗುಳೇದಗುಡ್ಡ ನಗರದಲ್ಲಿ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಈಗ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವಿಷಯ ಏನು ಅಂತಂದ್ರೆ, ಗುಳೇದಗುಡ್ಡಕ್ಕೆ ಶುದ್ಧವಾಗಿರ್ತಕ್ಕಂಥ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ಇದನ್ನು ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಈ ವಿಷಯವನ್ನ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ, ಅದೇ ರೀತಿ ಜಿಲ್ಲಾಧಿಕಾರಿಗಳಿಗೆ, ಸುಮಾರು ಎಲ್ಲ ಅಧಿಕಾರಿಗಳಿಗೆ ಪತ್ರಗಳನ್ನು ನೀಡುವ ಮೂಲಕ ಮನವರಿಕೆಯನ್ನು ಮಾಡಿಕೊಡಲಾಗಿದೆ. ಕಮತಿಯಲ್ಲಿ ಇರ್ತಕ್ಕಂಥ ಆ ಒಂದು ಕುಡಿಯುವ ನೀರಿನ ಶುದ್ಧೀಕರಣ ಮಾಡ್ತಕ್ಕಂಥ ಘಟಕದಲ್ಲಿ ಅತ್ಯಂತ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಲ್ಯಾಬೊರೇಟರಿ. ಮಳೆಗಾಲ ಸಂದರ್ಭ ಹೊಲಗದ್ದೆಗಳಲ್ಲಿ ನೀರು ಮಳೆಯಿಂದ ಬಂದು ಅದು ನದಿಗೆ ಶೇಖರಣೆ ಆಗ್ತದೆ. ನದಿಯಲ್ಲಿ ಹೊಲದಲ್ಲಿ ಇರ್ತಕ್ಕಂಥ ಪೆಸ್ಟಿಸೈಡ್ಗಳಿರ್ಬೋದು ಅಥವಾ ಗೊಬ್ಬರದ ಅಂಶಗಳಿರ್ಬೋದು, ಇವೆಲ್ಲವೂ ಕೂಡ ಮಣ್ಣಿನಲ್ಲಿ ಶೇಖರಣೆ ಆಗಿ ನದಿಗಳಿಗೆ ಸೇರ್ತಕ್ಕಂಥದ್ದು. ಹೀಗಾಗಿ ನದಿ ನೀರನ್ನು ಸ್ವಚ್ಛಗೊಳಿಸದೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಬಹಳ ಕೆಟ್ಟದಾಗಿರ್ತಕ್ಕಂಥದ್ದು. ಹೀಗಾಗಿ ಲ್ಯಾಬೊರೇಟರಿ ಅತ್ಯಂತ ಅವಶ್ಯವಾಗಿ ಆ ಒಂದು ನೀರು ಶುದ್ಧೀಕರಣ ಘಟಕದಲ್ಲಿ ಬೇಕಾಗಿರ್ತಕ್ಕಂಥದ್ದು. ಅದು ಸಂಪೂರ್ಣವಾಗಿ ಬಂದ್ ಆಗಿದೆ. ನೀರು ಶುದ್ಧೀಕರಣ ಘಟಕದಲ್ಲಿ ಲ್ಯಾಬೊರೇಟರಿನೇ ಇಲ್ಲ. ಅದೇ ರೀತಿ ಅದಕ್ಕೆ ಬೇಕಾಗಿರ್ತಕ್ಕಂಥ ತಂತ್ರಜ್ಞರು ಕೂಡ ಯಾರೂ ಇಲ್ಲ. ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗೆ ನುರಿತು ಅರ್ಹರಾಗಿರ್ತಕ್ಕಂಥವ್ರು, ಆ ಕೆಲಸ ಕಾರ್ಯಗಳಿಗೆ ಇದ್ರ ಬಗ್ಗೆ ನಾಲೆಜ್ ಇರ್ತಕ್ಕಂಥ ಕೆಲಸಗಾರರು ಕೂಡ ಒಬ್ಬರು ಅಲ್ಲಿ ಇಲ್ಲ. ಅದೇ ರೀತಿ ಆ ಒಂದು ನೀರಿನ ಘಟಕದಲ್ಲಿ ಅಲಮ್ ಅಂತಕ್ಕಂಥ ಒಂದು ಕೆಮಿಕಲ್ ಅನ್ನ ನೀರಿನಲ್ಲಿ ಮಿಕ್ಸ್ ಮಾಡ್ತಾರೆ. ಈ ರಾಡಿ ಆಗಿರ್ತಕ್ಕಂಥದ್ದು ರಾಡಿ ಕಡಿಮೆ ಆಗ್ಬೇಕಂತಕ್ಕಂಥ ಕಾರಣಕ್ಕಾಗಿ ಅದು ಕೂಡ ಅಲ್ಲಿ ಯಾವ ಪ್ರಮಾಣದಲ್ಲಿ ಅದನ್ನು ಮಿಕ್ಸ್ ಮಾಡ್ಬೇಕಂತಕ್ಕಂಥದ್ದು ಕೂಡ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಸರಿಯಾದಂಥ ರೀತಿಯಲ್ಲಿ ಗೊತ್ತಿಲ್ಲ. ಅದೇ ರೀತಿ ನೀರನ್ನ ಎಷ್ಟು ಪ್ರಮಾಣದಲ್ಲಿ ಎಷ್ಟು ನೀರನ್ನ ಅಲ್ಲಿ ಶೇಖರಣೆ ಮಾಡಬೇಕು, ಎಷ್ಟು ಸಮಯದವರೆಗೆ ಶೇಖರಣೆ ಮಾಡಬೇಕು, ಆ ನಂತರದಲ್ಲಿ ಅದನ್ನ ಕುಡಿಯೋದಕ್ಕೆ ಯೋಗ್ಯವಾಗುತ್ತಂತಕ್ಕಂಥ ಲೆಕ್ಕಾಚಾರ ಏನಿರುತ್ತೋ ಆ ಲೆಕ್ಕಾಚಾರ ಕೂಡ ಅವರಿಗೆ ಗೊತ್ತಿಲ್ಲ. ಅದೇ ರೀತಿ ಆ ನೀರಿಗೆ ಕ್ಲೋರಿನ್ ಅನ್ನ ಯಾವ ರೀತಿ ಕೊಡಬೇಕು, ಯಾವ ಸಂದರ್ಭದಲ್ಲಿ ಕ್ಲೋರಿನ್ ಕೊಡಬೇಕು, ಯಾವ ಸಂದರ್ಭದಲ್ಲಿ ಬ್ಲೀಚಿಂಗ್ ಪೌಡರ್ ಅನ್ನು ಅದಕ್ಕೆ ಮಿಕ್ಸ್ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅಲ್ಲಿರ್ತಕ್ಕಂಥದ್ದು ಗೊತ್ತಿಲ್ಲ. ಅದೇ ರೀತಿ 3-4 ಫಿಲ್ಟರ್ಗಳ ಪೈಕಿ 3 ಫಿಲ್ಟರ್ಗಳು ಸಂಪೂರ್ಣ ಬಂದ್ ಆಗಿದೆ, ಒಂದೇ ಒಂದು ಫಿಲ್ಟರ್ ಚಾಲು ಇದೆ. ಹೀಗಾಗಿ ನೀರು ಕೂಡ ಸರಿಯಾದಂಥ ರೀತಿಯಲ್ಲಿ ಬರ್ತಾ ಇಲ್ಲ. ಹೀಗಾಗಿ ಇವೆಲ್ಲ ಏನು ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳು ಅಸ್ತವ್ಯಸ್ತ ಆಗಿದೆ. ಈ ಅಸ್ತವ್ಯಸ್ತ ಸರಿ ಮಾಡ್ತಕ್ಕಂಥ ವಿಚಾರವನ್ನ ಶಾಸಕರು ಮಾಡಿದ್ದಾರೆ ಇಲ್ಲ ಅಂತಕ್ಕಂಥ ಸಂಶಯ ನಮಗೆ ಬರ್ತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ನೀರಿನ ಶೇಖರಣೆ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗುಳೇದಗುಡ್ಡಕ್ಕೆ ಸುಮಾರು 38 ಲಕ್ಷ ಲೀಟರ್ ನೀರು ಪ್ರತಿದಿನ ಬೇಕು. ಆದ್ರೆ ಅಲ್ಲಿರ್ತಕ್ಕಂಥ ನೀರಿನ ಶೇಖರಣೆ ಪ್ರಮಾಣ ಸರ್ ಬರೀ 8 ಲಕ್ಷ ಸಾಮರ್ಥ್ಯದ ಒಂದು ಟ್ಯಾಂಕ್ ಅಲ್ಲಿದೆ. ಹೀಗಾಗಿ ಅದು ಕೂಡ ಸಾಲ್ತಾ ಇಲ್ಲ. ಮುಖ್ಯವಾಗಿ ಈಗ ಆಲ್ರೆಡಿ ಕಮತ್ಗಿ ಮತ್ತು ಅಮೀನಗಡ ಪಂಚಾಯತಿಯವರು ಅವರು ಕೂಡ ನೀರನ್ನು ನಮ್ಮ ಫಿಲ್ಟರ್ ಟ್ಯಾಂಕ್ನಿಂದ ಪಡ್ಕೊಳ್ತಕ್ಕಂಥದ್ದು, ಅದು ಮೊದಲೇ ಶಾಂಕ್ಷನ್ ಆಗೋ ಕೂಡ ಆ ಗ್ರಾಮಗಳನ್ನು ಸೇರಿಸಿಕೊಂಡು ಶಾಂಕ್ಷನ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಆ ಎರಡು ನಗರಗಳು ತಮಗೆ ಬೇಕಾಗಿರ್ತಕ್ಕಂಥ ನೀರಿನ ಶೇಖರಣೆ ಹೆಚ್ಚಿನ ಮಾಡಿಕೊಂಡಿರ್ತಕ್ಕಂಥ ಕೆಲಸವನ್ನ ಈಗಾಗಲೇ ಮಾಡಿದ್ದಾರೆ. ಅವರ ನೀರಿನ ಶೇಖರಣೆ ಹೆಚ್ಚಾಗಿದೆ. ಆದರೆ ಗುಳೇದಗುಡ್ಡ ನಗರಕ್ಕೆ ಬೇಕಾಗಿರ್ತಕ್ಕಂಥ ನೀರಿನ ಶೇಖರಣೆ ಇವತ್ತಿಗೂ ಕೂಡ ಅದೇ 8 ಲಕ್ಷ ಸಾಮರ್ಥ್ಯದ ಟ್ಯಾಂಕು, ಆ ಟ್ಯಾಂಕನ್ನು ಬಿಟ್ಟು ಮತ್ತೇನು ವ್ಯವಸ್ಥೆಗಳಲ್ಲಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭ ನಾನು ಶಾಸಕರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಗುಳೇದಗುಡ್ಡ ನಗರಕ್ಕೆ ನೈರ್ಮಲ್ಯೀಕರಣದ ಬಗ್ಗೆ ಬಹಳ ಮಹತ್ವದ ವಿಷಯವನ್ನು ನಾವು ಅದಕ್ಕೆ ಸರಿ ಮಾಡ್ತಕ್ಕಂಥ, ನೈರ್ಮಲ್ಯೀಕರಣ ಸರಿ ಮಾಡ್ತಕ್ಕಂಥದ್ರ ಬಗ್ಗೆ ಚರ್ಚೆಯನ್ನು ಮಾಡಲೇಬೇಕಾಗಿರ್ತಕ್ಕಂಥದ್ದು. ನಗರದ ಒಳಚರಂಡಿ ನೀರು ಪಾದನಕಟ್ಟಿ ಗ್ರಾಮದಲ್ಲಿ ಇರ್ತಕ್ಕಂಥ ಅದರ ಹತ್ತಿರ ಇರ್ತಕ್ಕಂಥ ಆಕ್ಸಿಡೇಷನ್ ಪಾಯಿಂಟ್ಗೆ ಇಲ್ಲಿ ನೀರೆಲ್ಲ ಹರಿದು ಹೋಗಿ ಅಲ್ಲಿ ಶುದ್ಧೀಕರಣ ಮಾಡುವ ಮೂಲಕ ಆ ನೀರನ್ನ ಹೊಲಗದ್ದೆಗಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಹಿಂದೆ ಮಾಡಿರ್ತಕ್ಕಂಥದ್ದು. ಈಗ ಆ ಆಕ್ಸಿಡೇಷನ್ ಪಾಯಿಂಟ್ ಸಂಪೂರ್ಣವಾಗಿ ಬಂದ್ ಆಗಿದೆ. ಅಲ್ಲಿಂದ ಗುಳೇದಗುಡ್ಡದಿಂದ ಅಲ್ಲಿ ಹೋಗ್ತಕ್ಕಂಥ ಪೈಪ್ಲೈನ್ ಎಲ್ಲ ಚಾಕಪ್ ಆಗಿ ಬಂದ್ ಆಗಿ ಆ ಪೈಪ್ಲೈನ್ನಲ್ಲಿ ಯಾವುದೇ ನೀರು ಹೋಗ್ಲಾರದಂತ ಕಾರಣಕ್ಕಾಗಿ ಈಗ ಬಂದಿರತಕ್ಕಂಥ ಗುಳೇದಗುಡ್ಡದ ಈ ನೈರ್ಮಲ್ಯೀಕರಣದ ಏನು ಒಳಚರಂಡಿ ನೀರನ್ನ ನಮ್ಮ ಗುಳೇದಗುಡ್ಡ ಪಕ್ಕದಲ್ಲಿರ್ತಕ್ಕಂಥ ಹಿರೇಹಳ್ಳಕ್ಕೆ ಬಿಡ್ತಕ್ಕಂಥದ್ದು ಅಕ್ಷಮವಾಗಿರ್ತಕ್ಕಂಥದ್ದು. ಅಲ್ಲಿಂದ ವಾಸನೆ ಬಂದು ಅದೇ ರೀತಿ ಆ ಭಾಗದಲ್ಲಿ ಕೆಳಗಿನ ಹೊಸಪೇಟೆ ಭಾಗದಲ್ಲಿ ಆ ಒಂದು ನೀರಿನಿಂದ ಕಲುಷಿತವಾಗಿರ್ತಕ್ಕಂಥ ನೀರಿನಿಂದ ಸಾಕಷ್ಟು ರೋಗ ರುಜಿನಗಳು ಹಬ್ಬತಕ್ಕಂಥದ್ದು, ಅದೇ ರೀತಿ ವಾಸನೆ ಬರ್ತಕ್ಕಂಥದ್ದು, ಸೊಳ್ಳೆಗಳು ಸಿಕ್ಕಾಪಟ್ಟೆ ಹೆಚ್ಚಾಗಿರ್ತಕ್ಕಂಥದ್ದು, ನೊಣಗಳ ಸಂಖ್ಯೆ ಮಿತಿ ಮೀರಿರ್ತಕ್ಕಂಥದ್ದು. ಈ ರೀತಿ ಸಮಸ್ಯೆಯನ್ನ ನಮ್ಮ ಗುಳೇದಗುಡ್ಡದ ಹೊಸಪೇಟೆ ಭಾಗದಲ್ಲಿ ಇರ್ತಕ್ಕಂಥ ಜನ ಅನುಭವಿಸ್ತಾ ಇದ್ದಾರೆ. ಅದೇ ರೀತಿ ಆಕ್ಸಿಡೇಷನ್ ಪಾಯಿಂಟ್ಗೆ ಹೋಗ್ತಕ್ಕಂಥ ಪೈಪ್ಲೈನ್ ಅನ್ನ ಈ ಕ್ಷೇತ್ರಕ್ಕೆ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ MK Pattanakshettar ಶಾಸಕರಾಗಿದ್ದರು. ಅವರು ಈ ಒಂದು ವಿಷಯವನ್ನು ತಿಳ್ಕೊಂಡು ಪೈಪ್ಲೈನ್ ಅನ್ನ ಸ್ಯಾಂಕ್ಷನ್ ಕೂಡ ಮಾಡಿಸಿದ್ರು. ಪೈಪ್ಗಳು ಕೂಡ ಬಂದು ಆ ಸ್ಥಾನದಲ್ಲಿ ಬಿದ್ದಿದ್ದು. ಆದ್ರೆ ಇವು ಎಷ್ಟೋ ಪೈಪ್ಗಳಲ್ಲಿ ಕಳತನ ಆಗಿ ಹೋಗಿದೆ. ಅದರ ಬಗ್ಗೆ ಕೂಡ ಸರ್ಕಾರದ ಕಾಳಜಿ ಇಲ್ಲ.
ಅದೇ ರೀತಿ ಹೊಸ ಪೈಪ್ಲೈನ್ ಮಾಡ್ತಕ್ಕಂಥದ್ದನ್ನು ಇವತ್ತಿಗೂ ಕೂಡ ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಇವ್ರ ಕಡೆಯಿಂದ ಆಗಲಿಲ್ಲ. ಅದಕ್ಕೆ ನಾನು ಶಾಸಕರಿಗೆ ಈ ವಿಷಯವನ್ನ ಒತ್ತಾಯ ಮಾಡ್ತೀನಿ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ತಾವೇನು 50 ಲಕ್ಷ ರೂಪಾಯಿ ಮತ್ತು 10 ಲಕ್ಷ ರೂಪಾಯಿ ಗುಳೇದಗುಡ್ಡಕ್ಕೆ ಅನುದಾನ ತರ್ತಾ ಇದ್ದೀರಿ, ಅದರಲ್ಲಿ ಬಹುಶಃ ಈ ಒಂದು ವಿಷಯಗಳ ಬಗ್ಗೆ ಎಲ್ಲಿಯೂ ಕೂಡ ಉಲ್ಲೇಖ ಆಗಿಲ್ಲ ಅಂತಕ್ಕಂಥದ್ದನ್ನ ತಮ್ಮ ಮನವರಿಕೆಯನ್ನು ಮಾಡಿಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆಗೆ ಗುಳೇಗುಡ್ಡದಲ್ಲಿ ಗಾಂಧಿ ಭವನವನ್ನು ನಾವು ನಿರ್ಮಾಣ ಮಾಡಿದ್ವಿ. ಭಾರತೀಯ ಜನತಾ ಪಾರ್ಟಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ದುಡ್ಡನ್ನು ಕೂಡ ತರಲಾಗಿತ್ತು. ಮುಂದಿನ ಸರ್ಕಾರ ಆ ಕೆಲಸವನ್ನ ಪ್ರಾರಂಭಿಸಿತು. ಆದ್ರೆ ಇವತ್ತಿಗೂ ಕೂಡ ಆ ಕೆಲಸ ಕಂಪ್ಲೀಟ್ ಆಗ್ತಾ ಇಲ್ಲ. ಅದೊಂದು ಗುಳೇಗುಡ್ಡದ ಮೆಮೊರೇಬಲ್ ಆಗಿರ್ತಕ್ಕಂಥ ಒಂದು ಗಾಂಧಿ ಭವನ ಅಂತಕ್ಕಂಥದ್ದು ನಾವು ಮಾಡಬೇಕಾಗಿದೆ. ಸ್ವತಂತ್ರ ಹೋರಾಟ ಮತ್ತು ಗುಳೇಗುಡ್ಡದಲ್ಲಿ ಏನು ಯಾರ್ಯಾರು ರಾಜಕಾರಣಿಗಳಾಗಿ ಹೋದ್ರು, ಯಾರು ಸಾಮಾಜಿಕವಾಗಿರ್ತಕ್ಕಂಥ ಜೀವನದಲ್ಲಿ ಮಹತ್ವದ ಸ್ಥಾನಗಳನ್ನು ಪಡೆದಿರ್ತಕ್ಕಂಥವ್ರು ಇದ್ರು, ಇವೆಲ್ಲರೂ ಕೂಡ ಅಲ್ಲಿ ಅವರ ನೆನಪುಗಳನ್ನ ಅಲ್ಲಿ ಮರುಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಅಲ್ಲಿ ಮಾಡಬೇಕು ಅಂತಕ್ಕಂಥ ವಿಚಾರ ಆ ಸಂದರ್ಭ.